yadiyurappa ನವರು ಬಂಟರ ಭವನವನ್ನ ಲೋಕಾರ್ಪಣೆ ಮಾಡಿದ್ರು. ಸಾರ್ವಜನಿಕರಿಗೆ ಸ್ಪರ್ಧಾತ್ಮಕ ದರದಲ್ಲಿ ಕಲ್ಯಾಣ ಮಂಟಪ ನೀಡಬೇಕು ಎಂಬ ಉದ್ದೇಶದಿಂದ ಭವನ ನಿರ್ಮಾಣ ಮಾಡಲಾಗಿದೆ. ಎಂಎಲ್ಸಿಗಳಾದ ಎಸ್ ರುದ್ರೇಗೌಡ, ಡಿಎಸ್ ಅರುಣ್ ಪಾಲ್ಗೊಂಡಿದ್ದರು. ಹವಾ ನಿಯಂತ್ರಿತ ಬಂಟರ ಭವನ ಇದಾಗಿದ್ದು 10 ಕೋಟಿಯಲ್ಲಿ ನಿರ್ಮಾಣ ಮಾಡಲಾಗಿದೆ.
60 ವರ್ಷಗಳಿಂದ ನಾನು ಚಿಕ್ಕವನಾಗಿದ್ದಾಗಿನಿಂದ ಅವರನ್ನು ನೋಡಿಕೊಂಡು ಬಂದಿದ್ದೇನೆ. ಯಾವುದೇ ಕೆಲಸಕ್ಕೂ ಕೂಡ ಅವರ ಸಹಾಯ ಹಸ್ತ ಸದಾಕಾಲ ಮುಂದೆ. ಮೊನ್ನೆ ತಾನೇ ಇನ್ನು ಒಂದು ವಾರದ ಕೆಳಗೆ ಕೊಟ್ಟಿದ್ದಾರೆ. ಸದಾಕಾಲ ನಮ್ಮ ಜೊತೆ. ಮಹಿಳಾ ಬಂಟರ ಸಂಘ ಇದೆ. ಮಹಿಳಾ ಬಂಟರ ಸಂಘದ ಅಧ್ಯಕ್ಷರಾದ ಪುಷ್ಪಾ ಶೆಟ್ಟಿ, ಹಿರಿಯರಾದ ಶಾಂತಾ ಶೆಟ್ಟಿ ಹಾಗೂ ಮಹಿಳಾ ತಂಡದ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಸೂಡಾ ಮಾಜಿ ಅಧ್ಯಕ್ಷರಾದ ಜ್ಯೋತಿ ಪ್ರಕಾಶ್ ರವರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಾಗರಾಜ್ ಅವರು ಬಂದಿದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಡಿವಿಎಸ್ ಆಡಳಿತ ಮಂಡಳಿ ಅಧ್ಯಕ್ಷರಾದ ರುದ್ರಪ್ಪ ಗೌಡರು, ಕಾರ್ಯದರ್ಶಿ ರಾಜಶೇಖರ್ ಅವರು, ಉಪಾಧ್ಯಕ್ಷರಾದ ಎಸ್ ಟಿ ದಿನೇಶ್ ರವರು, ಕಾರ್ಯಕಾರಿ ಸಮಿತಿಯ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತೇನೆ. ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ಎಲ್ಲ ಪದಾಧಿಕಾರಿಗಳು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಪದವೀಧರರ ಸಹಕಾರ ಸಂಘದ ಅಧ್ಯಕ್ಷರಾದ ಎಸ್ ಪಿ ದಿನೇಶ್ ಮತ್ತು ತಂಡದವರಿಗೆ ಸ್ವಾಗತವನ್ನು ಕೋರ್ತೇನೆ. ವಿವಿಧ ಬಂಟರ ಸಂಘಗಳಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಕೊಪ್ಪ ಬಂಟರ ಸಂಘದಿಂದ ಸುಬ್ರಹ್ಮಣ್ಯ ಶೆಟ್ಟಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಸಾಗರ ಬಂಟರ ಸಂಘದಿಂದ ಸುಧೀರ್ ಕುಮಾರ್ ಶೆಟ್ಟಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. thirthahalli ಯಿಂದ ನಾಗರಾಜ ಶೆಟ್ಟಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಬೆಂಗಳೂರಿನಿಂದ ಪ್ರಶಾಂತ ಶೆಟ್ಟಿ ಅವರು, ರಮೇಶ್ ಶೆಟ್ಟಿ ಅವರು ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತೇನೆ.
ಚಾಲನೆಯನ್ನ ನೀಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸಿನಿಮಾ ಯಶಸ್ಸಿನ ಬಳಿಕ ತುಳು ಜನ ಸಂಸ್ಕೃತಿಯ ಬಗ್ಗೆ ಹೆಚ್ಚೇನು ಮಾತನಾಡಲಿಕ್ಕೆ ಉಳಿದಿಲ್ಲ. ದೇಶ ವಿದೇಶಗಳಲ್ಲಿ ತುಳು ಸಂಸ್ಕೃತಿಯ ಬಗ್ಗೆ ದೊಡ್ಡ ಮಟ್ಟದ ಅಭಿಮಾನ ಸೃಷ್ಟಿಯಾಗಿದೆ. ಬಂಟ ಎಂದರೆ ನಿಮಗೆಲ್ಲ ನೆನಪಾಗುವಂಥದ್ದು ಎಂಟದಿಯ ಧೈರ್ಯಶಾಲಿಗಳು ಎಂಬುದು. ಆಧುನಿಕ ಜಗತ್ತಿನಲ್ಲಿ ಬಂಟರು ಉದ್ಯಮಶೀಲತೆಗೆ ಜಾಗತಿಕವಾಗಿ ಪ್ರಸಿದ್ಧ. ಇಂದು ಬಂಟ ಸಮುದಾಯದ ಸಾಧಕರು ವಿಶ್ವದೆಲ್ಲೆಡೆ ಹರಡಿದ್ದಾರೆ. ನಮ್ಮ ಬದುಕಿನ ಯಾವುದೇ ಕ್ಷೇತ್ರವಿರಲಿ, ಅಲ್ಲಿ ಬಂಟ ಸಮುದಾಯದ ಸಾಧಕರ ಪಟ್ಟಿ ದೊಡ್ಡದಿದೆ. ವಿಜಯ ಬ್ಯಾಂಕ್ ಸಂಸ್ಥಾಪಕ AB Shetty, ದಿವಂಗತ ಡಾಕ್ಟರ್ ಭುಜಂಗ ಶೆಟ್ಟಿ, ಡಾಕ್ಟರ್ ದೇವಿ ಶೆಟ್ಟಿ, ನಮ್ಮ ಚಂದನವನ ಹೀರೋಗಳಾದಂಥ ರಕ್ಷಿತ್ ರೈ, ರಿಷಬ್ ಶೆಟ್ಟಿ, ಹೀಗೆ ನಮ್ಮ ಸುತ್ತಮುತ್ತಲೆಲ್ಲ ಬಂಟ ಸಮುದಾಯದ ಸಾಧಕರೇ ತುಂಬಿದ್ದಾರೆ. ಬಂಟ ಸಮುದಾಯದ ಬದುಕು ಎಲ್ಲರಿಗೂ ಒಂದು ಆದರ್ಶ. ಯಾಕೆಂದರೆ ಪುರುಷ ಪ್ರಧಾನವಾದ ನೆಲದಲ್ಲಿ ಹೆಣ್ಣು ಮಕ್ಕಳಿಗೆ ಆಸ್ತಿ ಹಕ್ಕನ್ನು ಅನಾದಿ ಕಾಲದಿಂದ ನೀಡುತ್ತಾ ಇರುವಂತಹ ಸಮುದಾಯ ಇದು. ಆರಾಧ್ಯ ದೇವತೆ ಆದಿಶಕ್ತಿಯಾದರೂ ಕೂಡ ಶಿವ, ವಿಷ್ಣು ಸೇರಿದಂತೆ ಎಲ್ಲ ಹಿಂದೂ ದೇವತೆಗಳ ಆರಾಧಕರು ಬಂಟರು. ವಿವಿಧತೆಯಲ್ಲಿ ಏಕತೆ ಏನೆಂಬುದನ್ನು ಬಂಟ ಸಮುದಾಯದಿಂದ ನಾವೆಲ್ಲರೂ ಅರಿತುಕೊಳ್ಳಬೇಕಾಗಿದೆ. ಕಂಬಳ, ನಾಗಾರಾಧನೆ, ಭೂತಕೋಲದಿಂದ ಹಿಡಿದು ಕೋಳಿ ಕಣಗಸಿಯವರಿಗೆ ಕರಾವಳಿಯ ಬದುಕನ್ನು ವಿಶ್ವದಾದ್ಯಂತ ಹರಡಿದವರು ಬಂಟರು. ಸಾಧನೆ ಮಾಡಿದ್ರು ಸಹ ಸಮಾಜದವರು ಅಲ್ಲ, ಒಂದಿಷ್ಟು ಜನ ಒಂದಿಷ್ಟು ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಅವರಿಗೆಲ್ಲ ಸಹಾಯ ಹಸ್ತ ಚಾಚಲು ಸಂಘಟನೆಗಳ ಅಗತ್ಯ. ನಮ್ಮ ಕರ್ನಾಟಕದಲ್ಲಿ ಮುಂದುವರೆದ ಎರಡು ಜಿಲ್ಲೆ ಹಾಗೂ ಉಡುಪಿ, ಈ ಜಿಲ್ಲೆಗಳು ಅಭಿವೃದ್ಧಿ ಹೊಂದುವಲ್ಲಿ ಬಂಟ ಸಮುದಾಯ ಅತಿ ದೊಡ್ಡದು.